ಮಳೆಯಿಂದಾಗಿ ಸಮಸ್ಯೆಗಳಾದ್ರೆ ಮರಿಕಟ್ಟಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ಕುಡಿಯಲು ಹಾಗೂ ಶೌಚಾಲಯಕ್ಕೂ ನೀರು ಇಲ್ಲದ ಸ್ಥಿತಿ. ಹೌದು ವೀಕ್ಷಕರೇ, ರಾಜ್ಯದಲ್ಲಿ ಮಳೆರಾಯನ ಅವಾಂತರವಾದರೆ ತಾಲೂಕು ಬೈಲಹೊಂಗಲ ಮರಿಕಟ್ಟಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿಗಳ ನೋವು ಕೇಳುವವರು ಇಲ್ಲದಂತಾಗಿದೆ. ಮರಿಕಟ್ಟಿ ಗ್ರಾಮ ಪಂಚಾಯಿತಿಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ 292 ವಿದ್ಯಾರ್ಥಿಗಳು ಇದ್ದು, ಸರ್ಕಾರದಿಂದ ಮಂಜೂರಾದ ಅನುದಾನದ ಅಡಿ ವಿದ್ಯಾರ್ಥಿಗಳಿಗೆ ಸ್ವಚ್ಛ ನೀರಿಗಾಗಿ ಶುದ್ಧ ಕುಡಿಯುವ ನೀರು ಘಟಕ ಇದ್ರೂ ಕೂಡ ನೀರಿನ ವ್ಯವಸ್ಥೆ ಇಲ್ಲದೆ ಕುಡಿಯಲು ಪ್ರತಿದಿನವೂ ಕೂಡ ಮನೆಯಿಂದಲೇ ನೀರು ತೆಗೆದುಕೊಂಡು ಬರುವಂತಾಗಿದೆ. ಪ್ರತಿ ಹಳ್ಳಿಯಲ್ಲೂ ಬಯಲು ಶೌಚಾಲಯ ಮುಕ್ತ ಗ್ರಾಮ ಅಂತ ಸುಲಭ ಶೌಚಾಲಯ ಮಾಡಿದ್ದಾರೆ. ಆದರೆ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು ಶಾಲೆಯಲ್ಲಿ ನೀರಿನ ಸಮಸ್ಯೆಯಿಂದಾಗಿ ಶೌಚಾಲಯಕ್ಕೆ ಕೀ ಹಾಕುವ ಸ್ಥಿತಿ ಬಂದಿದೆ. ವಿದ್ಯಾರ್ಥಿಗಳಿಗಾಗಿ ಸ್ವಚ್ಛ ನೀರಿಗಾಗಿ ಸರ್ಕಾರದಿಂದ ಶಾಲೆಯಲ್ಲಿ ಶುದ್ಧ ಕುಡಿಯುವ ನೀರು ಘಟಕ ಮಾಡಿಸಿಕೊಟ್ಟ ಜನಪ್ರಿಯ ಶಾಸಕರು ಬಾಬಾ ಸಾಹೇಬ್ ಪಾಟೀಲ್ ಅವರು. ಆದರೆ ನೀರಿನ ಕೊನೆ ಕ್ಷಣ ಮುರಿದು ಹಾಕ್ತಾ ಇರುವ ಕಲಕಾಕರುಗಳು. ಇದಕ್ಕೆ ಬೇಸತ್ತ ಎಸ್ಡಿಎಂಸಿ ಅಧ್ಯಕ್ಷರು ಆದ ಶಶಿಧರ್ ಶಂಕರಯ್ಯ ಕಲ್ಮಠ ಸಾಕಷ್ಟು ಬಾರಿ ಮರಕಟ್ಟಿ ಗ್ರಾಮ ಪಂಚಾಯತ್ ಪಿಡಿಒ ನಿಂಗಪ್ಪ ಕರಿಪ್ಪ ಮಾಲಿಗೆ ಅವರಿಗೆ ಸಾಕಷ್ಟು ಬಾರಿ ಶಾಲೆಯ ಸಮಸ್ಯೆ ಬಗ್ಗೆ ಹೇಳಿದ್ರು ಕೂಡ ಸಮಸ್ಯೆಗೆ ಸ್ಪಂದಿಸದೆ ಪಿಡಿಒ ಮಾಹಿತಿ ಬಂದ ತಕ್ಷಣ Chalukya TV ಬೆಳಗಾವಿ ಜಿಲ್ಲಾ ವರದಿಗಾರರು ಆದ ಎನ್ ಹೂಗಾರ್ ಅವರು ಶಾಲೆಗೆ ಹೋಗಿ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನ ಕೇಳಿದ ತಕ್ಷಣ ಪಿಡಿಒ ಅವರು ಪೈಪ್ ಕನೆಕ್ಷನ್ ತರಿಸಿ ಕೆಲಸ ಪ್ರಾರಂಭಿಸಿದ್ದಾರೆ.
ಸರ, ಮರಕಟ್ಟಿ ಪ್ರೌಢಶಾಲೆ ಸ್ಥಿತಿ ಇವತ್ತಿಗೆ ವಿದ್ಯಾರ್ಥಿಗಳಿಗೆ ಕುಡಿಯಲು ಒಂದು ಫಿಲ್ಟರ್ ನೀರಿನ ವ್ಯವಸ್ಥೆನೂ ಇಲ್ಲ ಅಂತಾರಲ್ಲ, ಯಾವ ಕಾರಣಕ್ಕಾಗಿ?
ಇಲ್ಲ, ಚಾಲೂ ಇತ್ರಿ ಸರ. ಇಷ್ಟ ದಿವಸ ಚಾಲೂ ಇತ್ತು. ಈಗ ಒಂದ ವಾರದಿಂದ ಒಂದ್ ಸ್ವಲ್ಪ ಅಲ್ಲಿ ಪೈಪ್ ಲೈನ್ ಹೊಡೆದ ಕಾರಣ ಅದ ಬಂದ್ ಐತ್ರಿ. ಮತ್ತ ಅದನ್ನ ನಾವು ಪಂಚಾಯತಿ ಅವ್ರಿಗೆ ಇದಕ್ಕ ಹೇಳಿದ್ವಿ ನಾವು. ಆದ್ರ ಅವರು ಒಂದ್ ಸ್ವಲ್ಪ ಲೇಟ್ ಆಗಿ ಮಾಡಾಕ್ತಾರು. ಕೆಲಸ ಅಂತೂ ಚಾಲೂ ಐತ್ರಿ. ಅದ ಶಾಶ್ವತ.
ಪಂಚಾಯತಿಗೆ ಎರಡ್ ಸತಿ ಹೋಗಿರ್ಬೋದ್ರಿ, ಅದು ನೀರಿನ ವ್ಯವಸ್ಥೆ ಸರಿ ಇಲ್ಲ, ನೀರಿನ ವಿದ್ಯಾರ್ಥಿಗಳ ಸಮಸ್ಯೆ ಆಗತ್ತೈತೆ ಅಂತ.
ನಾವು ಬಾಳ ಸಲ ಹೋಗ್ಯಾವ್ರಿ. ಆದ್ರೂ ಅವ್ರು ಬಂದ್ ಬಂದ್ ಮಾಡ್ಯಾರ್ರಿ. ಅದು ಪ್ಲಾಸ್ಟಿಕ್ ಪೈಪ್ ಹಾಕೋದ್ರಿಂದ ಒಂದ್ ಸ್ವಲ್ಪ ಸಮಸ್ಯೆ ಆಗತೈತ್ರಿ. ಅಲ್ಲಿ ದನಗಳು ಅದು ಅಡ್ಡಾಡತಾವು, ಅವು ದನಗಳು ತುಳದ ಹೊಡ್ಯಾಕತ್ತಾವು. ನಾವು ಶಾಶ್ವತವಾದ ಪರಿಹಾರ ಅಂದ್ರ ಅದು ಕಬ್ಬಿನ ಪೈಪ್ ಹಾಕಿ ಕೊಡ್ರಿ ಅಂತೇಳಿ ನಾವು ಬಾಳ ಸಲ ಹೇಳಿವ್ರ ಅವ್ರಿಗೆ. ಅವ್ರು ಮಾಡ್ತೇವ ಅಂತ ಹೇಳ್ಕಾರ ಅನ್ನೋ ಮಾತ ಹೇಳ್ಯಾರ್ರಿ. ನೋಡೋಣ್ರಿ ಇನ್ನ ಏನ್ ಮಾಡ್ತಾರೋ. ಈಗ ಅಂತೂ ಬಂದ್ ಐತ್ರಿ. ಈಗ ಒಂದ್ 4-5 ದಿವಸ ಐತ್ರಿ ಬಂದಾಗೆ. ಅದ ದನಗಳು ಹೊಡೆದಾವು ಏನ್ ಸಾರ್ವಜನಿಕರ ಹೊಡೆದಾರ ಅನ್ನೋದು ಏನ್ ಗೊತ್ತಾಗವತ್ರಿ. ಅಲ್ಲಿ ದನಗಳು ಅಡ್ಡಾಡ್ತಾವ್ರಿ ಬಾಳ. ಇಷ್ಟ್ ಸಲಾನು ನಾವು ಬಾಳಷ್ಟ್ ಸಲ ಮಾಡೇವ್ರಿ. ಇನ್ನೂ ಮಾಡ್ತೇವ್ರಿ ಮುಂದ್ ಮತ್ತ್ ಈಗ ಸದ್ಯ ಚಾಲೂ ಮಾಡತ್ತವ್ರಿ ಕೆಲಸ.
ಈಗ ವಿದ್ಯಾರ್ಥಿಗಳ ಶೌಚಾಲಯ ಸಮಸ್ಯೆ, ನೀರಿನ ಸಮಸ್ಯೆ ಆಗಿರ್ಬೋದು, ಶೌಚಾಲಯ ಸಮಸ್ಯೆ ಕೂಡ ಇತ್ತಲ್ಲ, ಇದಕ್ಕಾಗಿ ತಾವೇನ್ ಹೇಳಕ್ ಇಷ್ಟಪಡ್ತೀರಿ?
ಹ್ಞೂನ್ರಿ. ಅದ ಈ ಶೌಚಾಲಯನು ಚಾಲೂ ಇತ್ರಿ ಸರ್. ಅದಕ್ಕೂ ನೀರ್ ಹೋಗ್ಕಿತ್ರಿ. ಅದು ಒಂದ ಪೈಪನ ಮೂರ್ ಕಡೆ ಕನೆಕ್ಟ್ ಇದ್ದ ಸಂಬಂಧ ಅದ ಪೈಪ್ ಮೇನ್ ಸಪ್ಲೈ ಹೊಡೆದ್ರಿಂದ ಅದ ಒಂದ್ ಸ್ವಲ್ಪ ತೊಂದ್ರೆ ಆಗ್ಯದ್ರಿ ನಮ್ಗೆ.
ಯಾವ ಸಮಸ್ಯೆ ಯಾವ ರೀತಿ ಆಗ್ತಾ ಇರೋದ್ರಿ ಅದ?
ಅದ ಸಾರ್ವಜನಿಕರಿಂದ ಅನ್ನೋದು ಗೊತ್ತಾಗವತ್ರಿ, ಏನ್ ದನಗಳು ಹೊಡ್ಯಾತಾವ ಅನ್ನೋದು ಗೊತ್ತಾಗವತ್ರಿ. ಒಂದ್ ಮೇನ್ ಸಪ್ಲೈ ಏನೋ ನಮ್ದ ಅದ ಬಂದ್ ಆಗಿಬಿಟ್ಟೈತ್ರಿ ಅದು.
ತಿಪ್ಪಿ ಅದರ್ಲೆ ಅಲ್ಲಿ ದನಗಳ ಹೆಂಗ್ ಹೋಗ್ತಾವ್ರಿ? ಅದ ರಸ್ತೆ ಏನೈತ್ರಿ?
ಅವ್ರ ಅದ ಹೊಲಗಳಿಗೆ ಹೋಗುವಂತ ರಸ್ತೆ ಇರೋದ್ರಿಂದ ಕುರಿಗಳು ಮತ್ತ ದನಗಳು ಮನುಷ್ಯರೆಲ್ಲಾ ಅಡ್ಡಾಡೋದು ರೋಡ್ ಇದೆ ರೀ ಅದ. ಆ ರೋಡ್ನ್ಯಾಗ ಇದು ಬಿಳಿ ಪೈಪ್ ಕಾಣತ್ಲಿ ಅಂದ್ರ ಅವು ಹುಡುಗರು ಹೊಡ್ಯಾತಾವ ಅನ್ನೋದು ಗೊತ್ತಾಗ, ದನಗಳು ಕಾಲ್ ಇಟ್ಟು ಹೊಡ್ಯಾತಾವ ಅನ್ನೋದು ನಮಗ್ ಗೊತ್ತಾಗವಲ್ದು.